ಎಲ್ರಿಗೂ ನಮಸ್ಕಾರ. Smayakalike ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿದಿನ 108 ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇರ್ತೀವಿ. ಒಳ್ಳೆ ಕೆಲಸಗಳಿಗೆ ಹೋಗೋದಕ್ಕಿಂತ ಮುಂಚೆ ಕೆಲವೊಂದು ಸಣ್ಣ ಸಣ್ಣ ಟಿಪ್ಸನ್ನು ಫಾಲೋ ಮಾಡಬೇಕು. ಇದನ್ನು ಒಂದು ಶಿಸ್ತಾಗಿ ಅಳವಡಿಸ್ಕೋಬೇಕು. ನಾವು ಯಾವುದೇ ಕೆಲಸಕ್ಕೆ ಹೊರಗಡೆ ಹೋಗೋದ್ರಿಂದ 100% ಸಕ್ಸಸ್ ಆಗುತ್ತೆ. Interview ಆಗಿರ್ಬೋದು, ದೇವಸ್ಥಾನಗಳಿಗೆ ಆಗಿರ್ಬೋದು, ಹಣಕಾಸಿನ ವಿಚಾರವಾಗಿ ಯಾವುದೇ ಕೆಲಸದ ಮೇಲೆ ನಾವು ಹೊರಗಡೆ ಹೋಗೋದ್ರಿಂದ, ಈ ರೀತಿ ನಾವು ಪಾಲಿಸ್ಕೊಂಡು ಹೋಗೋದ್ರಿಂದ, ಸಣ್ಣ ಸಣ್ಣ ವಿಚಾರಗಳನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ, ಮಕ್ಕಳು ಕೂಡ ಚಿಕ್ಕ ವಯಸ್ಸಿಂದನೇ ಅಭ್ಯಾಸ ಮಾಡಿಸೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಸಾಕಷ್ಟು ಒಳ್ಳೆ ರೀತಿ ಬದಲಾವಣೆಗಳು ಆಗುತ್ತೆ. ನಮ್ಮ ಪ್ರಯಾಣದಲ್ಲಿ ಆಗುವಂಥ ಅಡೆತಡೆಗಳನ್ನು ನಿವಾರಣೆ ಮಾಡ್ಕೋಬೋದು. ಹಾಗೆ ತುಂಬ ಜನ ಕೇಳ್ತಾ ಇರೋ ಕಾಮನ್ ಪ್ರಶ್ನೆ ಅಂದರೆ, ಕೆಲಸಕ್ಕೋಸ್ಕರ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ಎಲ್ಲ ಕೂಡ ಆಗಿರುತ್ತೆ, ಕೊನೆ ಮೂಮೆಂಟ್ನಲ್ಲಿ ಮಿಸ್ ಆಗ್ತಾ ಇದೆ, ಏನು ದೋಷ ಇದೆ, ಏನಾಗ್ತಾ ಇದೆ, ಯಾವ ಪೂಜೆ ಮಾಡಬೇಕು ಅಂತ ತುಂಬಾ ಪ್ರಶ್ನೆ ಇದೆ. ನಾನೊಂದು ಮಾತು ಹೇಳ್ತೀನಿ, ಮೊದಲು ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಗೌರ್ಮೆಂಟ್ ಜಾಬ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿ, ಅಥವಾ ನೀವು ಬಿಸ್ನೆಸ್ ಮಾಡಬೇಕಾ, ಕೆಲಸಕ್ಕೆ ಹೋಗಬೇಕಾ ಅಂತ ತಿಳ್ಕೊಳ್ಳಿ. ಅದೇ ಪ್ರಕಾರ ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂಥ ಕೆಲಸ ಸಿಕ್ಕೇ ಸಿಗುತ್ತೆ. ಅದನ್ನು ಬಿಟ್ಟು ಕೆಲವರು ಜಾತಕದಲ್ಲಿ ಗೌರ್ಮೆಂಟ್ ಕೆಲಸಗಳ ಯೋಗ ಇರೋದೇ ಇಲ್ಲ ಅಂಥವರು ಗೌರ್ಮೆಂಟ್ ಕೆಲಸಕ್ಕೋಸ್ಕರ ಪ್ರಯತ್ನ ಪಡ್ತಾನೇ ಇರ್ತಾರೆ. ಅಥವಾ ಕೆಲವರು ಬಿಸ್ನೆಸ್ ಮಾಡಬೇಕು ಅಂತಿರುತ್ತೆ, ಇನ್ನು ಕೆಲವರು ಕೆಲಸಕ್ಕೆ ಹೋಗಬೇಕು ಅಂತಿರುತ್ತೆ. ಅಂದರೆ ಇವರಿಗೆ ಬಿಸ್ನೆಸ್ ಮಾಡೋದಕ್ಕಿಷ್ಟ, ಇನ್ನು ಕೆಲವರಿಗೆ ಬಿಸ್ನೆಸ್ ಆಗಿ ಬರುತ್ತೆ ಅಂಥವ್ರಿಗೆ ಕೆಲಸಕ್ಕೆ ಹೋಗೋದಕ್ಕಿಷ್ಟ. ಈ ರೀತಿ ಎಲ್ಲ ಇರುವಾಗ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಆಗೋದು ನಿಧಾನ ಆಗಿಬಿಡುತ್ತೆ. ಹಾಗಾಗಿ ಯಾಕೆ ಇಷ್ಟು ನಿಧಾನ ಆಗುತ್ತೆ ಅಂತ ಒಂದು ಸಲ ಜಾತಕನ ತೋರಿಸಿ ತಿಳ್ಕೊಳ್ಳಿ. ಏನಾದರೂ ಪೂಜೆಗಳು ಪರಿಹಾರ ಅಂತ ಹೇಳಿದರೆ ಅದನ್ನು ಮಾಡ್ಕೊಳ್ಳಿ. ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ 6 ಮಂಗಳವಾರ ಕೆಂಪು ಬಟ್ಟೆಯಲ್ಲಿ ತೊಗರಿ ಬೇಳೆಯನ್ನು ಕಟ್ಟಿ ತೊಗೊಂಡೋಗಿ, ಅಂದರೆ ಮನೆಯಲ್ಲಿ ಮೊದಲು ಇಟ್ಟು ಪೂಜೆ ಮಾಡಬೇಕು, ಆ ನಂತರ ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ಕೊಡಬೇಕು. ಆಮೇಲೆ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗಿ ಏನಾದರೂ ಅಡೆತಡೆಗಳಿದ್ದರೆ ನಿವಾರಣೆ ಆಗಿಬಿಡುತ್ತೆ. ಮನೆ ಹತ್ತಿರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂದರೆ ನರಸಿಂಹಸ್ವಾಮಿ ದೇವಸ್ಥಾನಕ್ಕೂ ಕೊಡ್ಬೋದು. ಇದನ್ನು ಬಿಟ್ಟು ಬೇರೆ ಇನ್ಯಾವ ದೇವ್ರಿಗೂ ದೇವಸ್ಥಾನಕ್ಕೂ ಕೊಡೋದಕ್ಕೆ ಆಗೋದಿಲ್ಲ. ನೀವಿರೋವಂಥ ಕಡೆ ಎರಡೂ ದೇವರು ದೇವಸ್ಥಾನಗಳು ಇಲ್ಲ ಅಂತ ಅಂದರೆ 6 ಮಂಗಳವಾರ ಮನೆಯಲ್ಲೇ ಒಂದು ಕಪ್ನಲ್ಲಿ ತೊಗರಿಬೇಳೆ ಇಟ್ಬಿಟ್ಟು ಪೂಜೆ ಮಾಡಿ ಸುಬ್ರಹ್ಮಣ್ಯನಿಗೆ. ನಂತರ ಸುಬ್ರಹ್ಮಣ್ಯನ ಸ್ತೋತ್ರಗಳನ್ನು ಹೇಳ್ಕೊಂಡು ಸ್ಮರಣೆ ಮಾಡಿ. ಅದನ್ನು ಹಾಗೆ ಒಂದು ಬಾಕ್ಸಿಗೆ ತೆಗೆದಿಟ್ಬಿಟ್ಕೊಂಡು ಅದನ್ನು ಹಾಗೆ ಪೂಜೆ ಆದ ನಂತರ ಯಾವುದಾದ್ರೂ ವಾರ, ಭಾನುವಾರನೋ ಮಂಗಳವಾರನೋ ಇಲ್ಲಿರುವಂಥ ಯಾವುದೇ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಹೋಗಿ ಕೆಂಪು ಬಟ್ಟೆಯಲ್ಲಿ ಅದನ್ನು ಕಟ್ಟಿ ತೊಗೊಂಡೋಗಿ ಕೊಡಿ. ಅಷ್ಟು ತೊಗರಿ ಬೇಳೆನೂ ಸೇರಿಸ್ಬಿಟ್ಟು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬಂದರೆ ನಿಮ್ಮ ಕೆಲಸ ಕಾರ್ಯಗಳು ಆಗುತ್ತೆ. ಆದರೆ ನೀವು ಎಲ್ಲಿವರೆಗೂ ಇದನ್ನು ತೊಗೊಂಡೋಗಿ ಕೊಡೋದಿಲ್ವೋ ಅಲ್ಲಿವರೆಗೂ ನಿಮ್ಮ ಕೆಲಸಗಳು ಆಗೋದೇ ಇಲ್ಲ. ಅದನ್ನು ಎಷ್ಟು ಬೇಗ ಕೊಡ್ತೀರೋ ಅಷ್ಟು ಬೇಗ ನಿಮ್ಮ ಕೆಲಸಗಳು ಆಗುತ್ತೆ. ಈ ರೀತಿ ಆದರೂ ಕೂಡ ಮಾಡ್ಕೋಬೋದು. ಇನ್ನು ಮದುವೆ ವಿಚಾರಗಳಲ್ಲೂ ನಿಧಾನ ಆಗ್ತಾ ಇದ್ದರೆ ಕೂಡ ಇದೇ ರೀತಿಯೇ ಮಾಡ್ಕೋಬೋದು. ಒಂದು ಒಳ್ಳೆ ಕೆಲಸಕ್ಕೆ ಮನೆಯಿಂದ ಹೋಗ್ತಾ ಇದ್ದೀರಾ ಅಂದರೆ ಮನೆಯಿಂದ ಹೋಗುವಾಗ ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳು ಆಗದೇ ಇರೋ ರೀತಿಲಿ ನೋಡ್ಕೊಳ್ಳಿ.
ಮಕ್ಕಳು ಎಕ್ಸಾಮ್ ಹೋಗ್ತಾ ಇದ್ದಾರೆ ಅಥವಾ interview ಗೆ ಹೋಗ್ತಾ ಇದ್ದಾರೆ, ಹಣಕಾಸು ಕೋರ್ಟ್ ಕೇಸು ಅಂತ ಹೋಗ್ತಾ ಇದ್ದಾರೆ, ಮದುವೆ ವಿಚಾರಕ್ಕೆ ಮಾತುಕತೆಗೆ ಹೋಗ್ತಾ ಇದ್ದಾರೆ ಅಂದರೆ ಬೇಗನೆ ಎದ್ದು ಹೊಸಲನ್ನು ತೊಳೆದುಬಿಟ್ಟು ಅರಿಶಿನ ಕುಂಕುಮ ಹೂ ಎಲ್ಲ ಇಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಗಣಪತಿಗೆ ಯಾವುದೇ ರೀತಿ ವಿಘ್ನಗಳು ಬರದೇ ಇರಲಿ ಅಂತ ಹೇಳಿ 21 ಗರಿಕೆನ ಇಟ್ಟು ಪೂಜೆ ಮಾಡಬೇಕು. ಅಥವಾ ಬಿಲ್ಪತ್ರೆ ಇದ್ದರೆ ಶಿವಲಿಂಗ ಅಥವಾ ಲಕ್ಷ್ಮಿಗೆ ಬಿಲ್ಪತ್ರನ ಇಟ್ಟು ಪೂಜೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗುವಂಥ ವ್ಯಕ್ತಿ ಮನೆಯಲ್ಲಿ ಪೂಜೆ ಮಾಡುವಂಥ ಸಮಯದಲ್ಲಿ ಅಥವಾ ಮಂಗಳಾರತಿ ಮಾಡಿ ಕರ್ಪೂರ ಇನ್ನೂ ಉರಿತಾನೇ ಇರುತ್ತೆ, ಹಾಗೆಯೇ ಹೊರಗಡೆ ಹೋಗಬಾರ್ದು. ಪೂರ್ತಿ ಉರಿದಾದ ನಂತರ ಹೊರಗಡೆ ಹೋಗಬೇಕು. ಪೂಜೆಗೆ ಇಟ್ಟಿರುವಂಥ ಗರಿಕೆ ಅಥವಾ ಬಿಲ್ಪತ್ರೆನ ಅವ್ರ ಜೇಬಿನಲ್ಲಿ ಪರ್ಸ್ನಲ್ಲಿ ಇಟ್ಕೊಂಡು ಹೋಗೋದ್ರಿಂದ, ಹಾಗೆ ರಾಯರ ಮಂತ್ರಾಕ್ಷತೆಯನ್ನು ಮನೆಯಲ್ಲಿ ಇಟ್ಕೊಂಡಿದ್ರೆ ಅದನ್ನು ಸ್ವಲ್ಪ ತಲೆಗೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗಿ. ಹೀಗೆ ಹೊರಗಡೆ ಹೋಗುವಂಥ ಸಮಯದಲ್ಲಿ ಪೊರ್ಕೆ ಆಗಿರಲಿ, ಚಪ್ಪಲಿ ಆಗಿರಲಿ ಅಡ್ಡ ಇರೋವಂಥದ್ದು, ಮನೆ ವ್ಯಕ್ತಿಗಳು ಹೊರಗಡೆ ಹೋಗುವಂಥ ಸಮಯದಲ್ಲಿ ಕಸ ಗುಡಿಸೋದಕ್ಕೆ ಅಂತ ಪೊರ್ಕೆ ಇಟ್ಕೊಂಡು ನಿಂತ್ಕೊಳ್ಳೋದು, ಪೊರ್ಕೆ ಅಡ್ಡವಾಗಿ ಹೇಗಿದ್ದರೆ ಹಾಗೇ ಇಟ್ಟಿರೋದು, ಚಪ್ಪಲಿ ಹೇಗಾದರೆ ಹಾಗೇ ಬಿಡೋದು, ಈ ರೀತಿ ಎಲ್ಲ ಮಾಡಬಾರ್ದು. ಚಪ್ಪಲಿಗಳನ್ನು ಸ್ಟ್ಯಾಂಡ್ ಇದ್ದರೆ ನೀಟಾಗಿ ಜೋಡಿಸ್ಕೋಬೇಕು, ಅಥವಾ ಚಪ್ಪಲಿ ಸ್ಟ್ಯಾಂಡ್ ಇಲ್ಲ ಅಂದರೆ ಈ ರೀತಿ ಸಾಲಾಗಿ ಜೋಡಿಸ್ಕೋಬೇಕು. ಇದು ತುಂಬಾ ಒಳ್ಳೆಯದು. ಈ ಒಂದು ಶಿಸ್ತನ್ನು ತುಂಬ ಅಳವಡಿಸ್ಕೋಬೇಕು. ಚಪ್ಪಲಿ ಉಲ್ಟಾ ಪಲ್ಟಾ ಆಗಿರೋದು, ಬೋರ್ಲಾಗಿ ಬಿದ್ದಿರೋದು, ಈ ಥರ ಎಲ್ಲ ಇದ್ದರೆ ಹೋಗುವಂಥ ಕೆಲಸದಲ್ಲಿ ಖಂಡಿತವಾಗ್ಲೂ ಅಡೆತಡೆಗಳು ಆಗೇ ಆಗುತ್ತೆ. ಹಾಗಾಗಿ ಮನೆಯ ವ್ಯಕ್ತಿಗಳು ಹೋಗೋಕ್ಕಿಂತ ಮುಂಚೆ ಇದನ್ನೆಲ್ಲ ಗಮನಿಸಿ ಸರಿ ಮಾಡ್ಕೋಬೇಕು. ಇನ್ನು ಮನೆ ಒಳಗಡೆ ಒಂದಿಷ್ಟು ಪಾಸಿಟಿವ್ ವೈಬ್ಸ್ ಇರಬೇಕು, ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರಬೇಕು. ಅದಕ್ಕೆ ಏನು ಮಾಡ್ಕೋಬೇಕು? ಮನೆಯಲ್ಲಿ ಎಷ್ಟು ಬಾಗಿಲುಗಳಿವೆ ಆ ಬಾಗಿಲ ಮೇಲೆ ಸ್ವಸ್ತಿಕನ್ನು ಬರಿಬೇಕು. ಪ್ರತಿ ಅಮಾವಾಸ್ಯೆಗೂ ಕುಂಕುಮದಿಂದ ಮನೆಯ ಒಳಗೆ ಇರೋ ಎಲ್ಲ ಬಾಗಿಲುಗಳ ಮೇಲೆ ಸ್ವಸ್ತಿಕನ್ನು ಬರಿಬೇಕು. ದೇವ್ರ ಮನೆಯಲ್ಲೂ ಕೂಡ ಅಷ್ಟೇ, ಉತ್ತರ ದಿಕ್ಕಿನಲ್ಲಿರುವ ಗೋಡೆಗೆ ಸ್ವಸ್ತಿಕನ್ನು ಬರಿಬೇಕು. ದೇವ್ರ ಮನೆಯಲ್ಲೂ ಕೂಡ ಸ್ವಸ್ತಿಕ್ ಬರೀಲೇಬೇಕು. ಮನೆಯಲ್ಲಿ ಎಷ್ಟು ಬಾಗಿಲುಗಳಿವೆ ಆ ಎಲ್ಲ ಬಾಗಿಲುಗಳ ಮೇಲೆ ಸ್ವಸ್ತಿಕನ್ನು ಬರಿಬೇಕು. ಯಾಕಂದರೆ ನಾವು ಓಡಾಡುವಾಗ ಅದನ್ನೇ ನೋಡ್ತಾ ಇರ್ತೀವಿ, ಎದ್ದ ತಕ್ಷಣ ಬಾಗಿಲನ್ನ ನೋಡ್ತೀವಿ. ಇದರಿಂದ ತುಂಬಾ ಶುಭ ಫಲಗಳು ಕೊಡುತ್ತೆ. ಅದರಲ್ಲೂ ಅರಿಶಿನ ಕುಂಕುಮದಿಂದ ಸ್ವಸ್ತಿಕನ ಬರೆಯೋದ್ರಿಂದ ಅದು ತುಂಬಾ ಶುಭದಾಯಕ. ಮೇನ್ ಡೋರ್ ಮೇಲೆ ಅರಿಶಿನದಿಂದ ಬರಿಬೇಕು, ಅಂದರೆ ಅರಿಶಿನಕ್ಕೆ ಹಾಲನ್ನು ಸೇರಿಸ್ಬಿಟ್ಟು ಅದರಿಂದ ಬರಿಬೇಕು. ಈ ಹುಣ್ಣಿಮೆಗೆ ಅಥವಾ ಅಮಾವಾಸ್ಯೆಗೆ ಬರೆದಿದ್ರೆ ಅದನ್ನು ಮತ್ತೆ ಹುಣ್ಣಿಮೆಗೆ ಇಲ್ಲ ಅಮಾವಾಸ್ಯೆಗೆ ಒರೆಸ್ಬಿಟ್ಟು ಮತ್ತೆ ಬರಿಬೋದು. ತಿಂಗಳಿಗೆ ಒಂದು ಸಲ ಮತ್ತೆ ಒರೆಸಿ ಬರಿಬೋದು. ತುಂಬಾ ಒಳ್ಳೆಯದು ಈ ರೀತಿ ಮಾಡೋದ್ರಿಂದ. ಯಾರಾದರೂ ಬರಿತಾ ಇಲ್ಲ ಅಂದರೆ ಖಂಡಿತವಾಗ್ಲೂ ಬರಿಬೇಕು. ಮನೆಯಲ್ಲಿ ಧನಾತ್ಮಕ ಶಕ್ತಿ ಜಾಸ್ತಿ ಆಗೋ ಥರ ವಾಸ್ತು ಗಿಡಗಳನ್ನು ಬೆಳೆಸಬೇಕು. ಬಿದಿರಿನ ಸಸ್ಯಗಳು, moneyplant ಆಗಿರ್ಬೋದು, ಈ ಥರ ಇಂಡೋರ್ ಪ್ಲ್ಯಾಂಟ್ಗಳು ಸಿಗುತ್ತೆ. ಇದನ್ನೆಲ್ಲ ದುಡ್ಡು ಕೊಟ್ಟು ತರೋದಕ್ಕೆ ಆಗಲ್ಲ ಅಂದರೆ moneyplant ಅಂತೂ ಸುಲಭವಾಗಿ ಸಿಗುತ್ತೆ ಅಲ್ವಾ. ಹೆಚ್ಚಾಗಿ ಈ ಪ್ಲ್ಯಾಂಟನ್ನು ಬೆಳೆಸಿ, ತುಂಬ ಒಳ್ಳೆಯದು. ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ.
ಅಷ್ಟೇ ಅಲ್ಲದೆ ಓದುವಂಥ ಮಕ್ಕಳಿದ್ದರೆ ಅವ್ರಿಗೆ ಓದೋದ್ರ ಮೇಲೆ ಏಕಾಗ್ರತೆ ಬರುತ್ತೆ. ಹೊರಗಡೆ ಹೋಗೋರಿಗೆ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಹಸಿರು ಕಾಣಿಸ್ತಾ ಇರಬೇಕು. ಹಸಿರು ಶುಭದಾಯಕ ಅಂತ ಹೇಳ್ತಾರೆ. ಹಾಗಾಗಿ ಹೊರಗಡೆ interview ಗೆ ಅಂತ ಹೋಗೋರು ಆದಷ್ಟು ಹಸಿರು ಬಟ್ಟೆಗಳನ್ನು ಹಾಕ್ಕೊಂಡು ಹೋಗೋದ್ರಿಂದ ತುಂಬಾ ಒಳ್ಳೆಯದು. ಉದ್ದಿನಬೇಳೆ ಅಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಇದ್ದೇ ಇರುತ್ತೆ. ಇದು ದಿನ ಬಳಕೆಯ ವಸ್ತು, ರಾಹುಗೆ ಸಂಬಂಧಪಟ್ಟಿದ್ದು. ಹಾಗಾಗಿ ದೃಷ್ಟಿ ನಿವಾರಣೆ ಕೂಡ ತುಂಬಾ ಉಪಯುಕ್ತವಾಗುತ್ತೆ. ನಿಮ್ಮ ಮಕ್ಕಳು ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಾ ಇದ್ದಾರೆ ಅಥವಾ interview ಗೆ ಹೋಗ್ತಾ ಇದ್ದಾರೆ ಅಥವಾ ಯಾವುದೇ ಒಂದು ಒಳ್ಳೆ ಕೆಲಸದ ಮಾತುಕತೆಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ, ಅಷ್ಟೇ ಅಲ್ಲ, ಆಸ್ಪತ್ರೆಗೆ ಯಾವುದಾದ್ರೂ ಆಪರೇಷನ್ ಇದ್ದಿದ್ದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ ಅವರಿಗೆ ಉದ್ದಿನ ಬೇಳೆಯಿಂದ ದೃಷ್ಟಿ ತೆಗೆದು ಕರ್ಕೊಂಡೋಗಿ, ಅವರು ಆರೋಗ್ಯವಾಗಿ ವಾಪಸ್ ಬರ್ತಾರೆ. ಅಷ್ಟೇ ಅಲ್ಲ, interview ಗೆ ಹೋಗ್ತಾ ಇದ್ದಾರೆ ಅವ್ರನ್ನೂ ಕೂಡ ಅಷ್ಟೇ ಪೂರ್ವ, ಉತ್ತರ ಅಥವಾ ಪಶ್ಚಿಮವಾಗಿ ಅವ್ರನ್ನ ನಿಲ್ಲಿಸಿ ಅವರ ಮುಂದುಗಡೆ ಅವ್ರಿಗಿಂತ ದೊಡ್ಡವರು ನಿಂತ್ಕೊಂಡು ಎಡಗೈಯಲ್ಲಿ ಉದ್ದಿನ ಬೇಳೆನ ತಗೋಬೇಕು. ಇದನ್ನು ಮನೆಯ ಒಳಗಡೆ, ಹೊರಗಡೆ ಮನೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಈ ರೀತಿ ದೃಷ್ಟಿಯನ್ನು ತೆಗಿಬೋದು. ಎಡಗೈಯಲ್ಲಿ ಉದ್ದಿನ ಬೇಳೆನ ತಗೊಂಡು ತಲೆಯಿಂದ ಕಾಲಿನವರೆಗೂ ಕೂಡ ನಿವಾಳಿಸಿ ಅದನ್ನು ಹೊರಗಡೆ ಹಾಕಬೇಕು. ಯಾವ್ದಾದ್ರು ಗಿಡಕ್ಕಾದರೂ ಹಾಕ್ಬೋದು ಅಥವಾ ರಸ್ತೆಗಾದರೂ ಅದನ್ನು ಎಸಿಬೋದು. ಈ ರೀತಿ ಮಾಡಿ ಅವನ್ನ ಕಳಿಸ್ಕೊಡೋದ್ರಿಂದ ಏನಾದರೂ ಸಣ್ಣ ಪುಟ್ಟ ದೋಷಗಳಿದ್ದರೆ, ವಿಘ್ನಗಳಿದ್ದರೆ ಅಥವಾ ರಾಹುಗೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳಿದ್ದರೂ ಕೂಡ ಅದು ನಿವಾರಣೆ ಆಗಿಬಿಡುತ್ತೆ. ಅಥವಾ ಮನೆಯಲ್ಲಿ ನಮಗಿಂತ ದೊಡ್ಡವರು ಯಾರೂ ಇಲ್ಲ ದೃಷ್ಟಿ ತೆಗೆಯೋದಕ್ಕೆ ಅಂದರೆ ನಮಗೆ ನಾವೇ ದೃಷ್ಟಿನ ಎಡಗೈಯಲ್ಲಿ ಇಟ್ಕೊಂಡು ನಮಗೆ ನಾವೇ ತೆಗೆದು ಹಾಕೋಬೋದು. ಮನೆಯಲ್ಲಿ ಹಿರಿಯರಿದ್ದರೆ ಇದನ್ನೆಲ್ಲ ನಮಗೆ ಹೇಳ್ಕೊಡ್ತಾ ಇರ್ತಾರೆ. ಇದೆಲ್ಲ ಸಣ್ಣ ಪುಟ್ಟ ಮಾಹಿತಿಗಳೇ, ಆದರೆ ಮರ್ತ್ಬಿಟ್ಟಿರ್ತೀವಿ ಅಷ್ಟೇ. ಯಾರಾದರೂ ಒಬ್ಬರು ಹೇಳ್ದಾಗಲೇ ಹೌದಲ್ವಾ, ನಮ್ಮ ಮನೆಯಲ್ಲಿ ಅಜ್ಜಿ ಹೀಗೆ ಮಾಡ್ತಾಯಿದ್ರು, ಅಮ್ಮ ಹೀಗೆ ಮಾಡ್ತಾಯಿದ್ರು ಅಂತ ನೆನ್ಪು ಮಾಡ್ಕೊತೀವಿ. ಈ ಒಂದು ಮೊಸರು ಅಮೃತಕ್ಕೆ ಸಮಾನ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಲ್ಲೂ ಹೊರಗಡೆ ಹೋಗುವಂಥ ವ್ಯಕ್ತಿಗಳಿಗೆ ಮೊಸರಿಗೆ ಸ್ವಲ್ಪ ಸಕ್ಕರೆನ ಬೆರೆಸಿ ಕೊಡ್ತಾಯಿದ್ರು. ಅವರು ಅದನ್ನು ತಿಂದು ಹೊರಗಡೆ ಹೋಗ್ತಾಯಿದ್ರು. ಯಾಕೆಂದರೆ ಕೆಲವು ಸಲ ಬೇಗ ಹೋಗಬೇಕು ಅಂತಲೇ ಬರೀ ಹೊಟ್ಟೆಯಲ್ಲೇ ಹೊರಗಡೆ ಹೋಗ್ತಾ ಇರ್ತಾರೆ. ಆ ರೀತಿ ಖಂಡಿತವಾಗ್ಲೂ ಯಾವುದೇ ರೀತಿ ಮಾಡಬಾರ್ದು. ಒಂದು ಚಮಚ ಮೊಸರಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಂಡು ತಿಂದು ಹೊರಗಡೆ ಹೋಗಬೇಕು. ಈ ರೀತಿ ಹೋಗೋದ್ರಿಂದ ಅದು ಎಂಥದ್ದೇ ಕಠಿಣ ಕೆಲಸ ಆದರೂ ಕೂಡ ಸುಲಭವಾಗಿ ಆಗಿಬಿಡುತ್ತೆ. ನೀವು ಅಂದ್ಕೊಂಡ ರೀತಿಲಿ ಸುಲಭವಾಗಿ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. ಹಾಗಾಗಿ ನಿಮ್ಮ ಮಕ್ಕಳೇನಾದರೂ interview ಗೆ ಹೋಗ್ತಾ ಇದ್ದಾರೆ, ಎಕ್ಸಾಮ್ಗೆ ಹೋಗ್ತಾ ಇದ್ದಾರೆ ಅಂದರೆ ಸ್ವಲ್ಪ ಮೊಸರಿಗೆ ಸ್ವಲ್ಪ ಸಕ್ಕರೆನ ಹಾಕಿ ಅವ್ರಿಗೆ ತಿನ್ನಿಸಿ ಕಳಿಸಿ, ಖಂಡಿತವಾಗ್ಲೂ ಆ ಕೆಲಸ ಹಾಗೇ ಆಗುತ್ತೆ. ಯಾವುದೇ ಕೆಲಸ ತುಂಬ ದಿನದಿಂದ ತುಂಬ ತಿಂಗಳಿಂದ ಆಗ್ತಾನೇ ಇಲ್ಲ, ನಿಧಾನ ಆಗ್ತಾಯಿದೆ ಅಂತಂದರೆ ಪ್ರತಿ ಶುಕ್ರವಾರ ಅಥವಾ 11 ಶುಕ್ರವಾರ ಕಪ್ಪು ಇರುವೆಗಳಿಗೆ ಸಕ್ಕರೆ ಹಾಕಬೇಕು. ಯಾವುದೇ ದೇವಸ್ಥಾನದಲ್ಲೇ ಆಗಿರ್ಬೋದು, ಅರಳಿ ಮರನೇ ಆಗಿರ್ಬೋದು, ನೀವು ಎಲ್ಲಿ ನೋಡಿರ್ತೀರ ಅಲ್ಲಿ. ಒಂದೊಂದು ಸಲ ಮನೆಯ ಹೊಸ್ತಿಲಲ್ಲೂ ಕೂಡ ಇರುವೆಗಳು ಸೇರಿಕೊಳ್ಳುತ್ತೆ. ಹಾಗಾಗಿ ನಮ್ಮ ಹೊಸ್ತಿಲಲ್ಲಿ ಎರಡು ಕಡೆ ಸ್ವಲ್ಪ ಸ್ವಲ್ಪ ಸಕ್ಕರೆನ ಇಡೋದು ತುಂಬಾ ಒಳ್ಳೆಯದು. ನೀವು ಅಂದ್ಕೊಂಡಿರುವ ಕೆಲಸ ಬೇಗ ಆಗುತ್ತೆ. ಪ್ರತಿದಿನ ಹೀಗೆ ಮಾಡೋದು ಒಳ್ಳೆಯದು. ಪ್ರತಿದಿನ ಆಗಲ್ಲ ಅನ್ನೋರು 11 ಶುಕ್ರವಾರ ಮಾಡ್ಬೋದು. ದೇವಸ್ಥಾನಕ್ಕೆ ಹೋದಾಗ ಒಂದು ಬಟ್ಲಲ್ಲಿ ಅಥವಾ ಬಾಕ್ಸ್ನಲ್ಲಿ ಸ್ವಲ್ಪ ಸಕ್ಕರೆನ ತೊಗೊಂಡೋಗಿ ದೇವರ ದರ್ಶನ ಆದ ನಂತರ ಹೊರಗಡೆ ಬಂದಾಗ ಅರಳಿ ಮರದ ಹತ್ತಿರನೋ ಅಥವಾ ಮೆಟ್ಲ ಹತ್ತಿರನೋ ನೀವು ಕೂತ್ಕೊಂಡಾಗ ಅಲ್ಲಿ ಸ್ವಲ್ಪ ಸಕ್ಕರೆನ ಹಾಕಿ ಬನ್ನಿ. ಇರುವೆಗಳು ಎಲ್ಲಿದ್ದರೂ ಕೂಡ ಬಂದು ಆ ಸಕ್ಕರೆನ ತಿನ್ನುತ್ತೆ.
ಈ ರೀತಿ ಮಾಡೋದ್ರಿಂದ ತುಂಬ ದಿನದಿಂದ ನಿಧಾನ ಆಗ್ತಿರುವ ಕೆಲಸ ಬೇಗ ಆಗುತ್ತೆ. ಈ ಪುಟ್ಟ ಮಾಹಿತಿ ಎಲ್ರಿಗೂ ಕೂಡ ಉಪಯುಕ್ತ ಆಗುತ್ತೆ ಅಂತ ತಿಳ್ಕೊಳ್ತಾ ಇನ್ನೊಂದಿಷ್ಟು ಮಾಹಿತಿ ಜೊತೆ ಸಿಗ್ತೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಗ್ಬಿಟ್ಟು ಬರಲಾ?